ಸ್ನೇಹಿತರೆ, ಇವತ್ತು ನಾನು ಮುಹಿಯುದ್ದೀನ್ ಶೈಖ್ರವರ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ವಿವರಿಸುತ್ತೇನೆ. Welcome back to Mangalore Voice Kannada YouTube channel. ಬನ್ನಿ ಸ್ನೇಹಿತರೆ, ನಾವು ಚರಿತ್ರೆಯ ಮಾಯಾ ಲೋಕಕ್ಕೆ ಹೋಗೋಣ. ನಾನು ಇವತ್ತು ಹೇಳುವ ಚರಿತ್ರೆ ಅದು ಮಹಾನರಾದ ಮುಹಿಯುದ್ದೀನ್ ಶೈಖ್ರವರ ಚರಿತ್ರೆಯಾಗಿದೆ. ಮುಹಿಯುದ್ದೀನ್ ಶೈಖ್ ಅಲ್ಲಾಹನ ವಲಿ ಆಗಿದ್ದಾರೆ. ಲೆಕ್ಕವಿಲ್ಲದಷ್ಟು ಸಾವಿರಾರು ಪವಾಡಗಳನ್ನು ತೋರಿಸಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ ಮುಹಿಯುದ್ದೀನ್ ಶೈಖ್. ಮುಹಿಯುದ್ದೀನ್ ಶೈಖ್ರವರು ಅತಿ ದೊಡ್ಡ ಜ್ಞಾನಿಯಾಗಿದ್ದಾರೆ. ಮುಹಿಯುದ್ದೀನ್ ಶೈಖ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ನಾನು ಕಲಿದಂತಹ ಇಲ್ಮುಗಳಿಲ್ಲ, ನಾನು ಓದದ ಕಿತಾಬುಗಳಿಲ್ಲ, ನಾನು ಕಲಿದಂತಹ ಒಂದು ಇಲ್ಮು ಇಲ್ಲ, ಎಲ್ಲ ಇಲ್ಮುಗಳನ್ನು ನಾನು ಕಲಿತಿರುವೆನು. ಮುಹಿಯುದ್ದೀನ್ ಶೈಖರ ಕಾಲದಲ್ಲಿ ಶ್ರೀಮಂತರ ಪಟ್ಟಿಯಲ್ಲಿ ಮುಹಿಯುದ್ದೀನ್ ಶೈಖರ ಹೆಸರು ಕೂಡ ಇತ್ತು. ಸಂಪತ್ತುಗಳ ಒಡೆಯರಾಗಿದ್ದರು, ಶ್ರೀಮಂತ ವ್ಯಕ್ತಿಯಾಗಿದ್ದರು ಮುಹಿಯುದ್ದೀನ್ ಶೈಖ್. ಒಂದು ದಿನ ಮುಹಿಯುದ್ದೀನ್ ಶೈಖ್ರವರ ಬಳಿ ಬಂದು ಒಬ್ಬರು ವ್ಯಕ್ತಿ ಹೇಳುತ್ತಾರೆ, ಶೈಖ್ರವರೇ, ನಿಮ್ಮ ಸರಕುಗಳನ್ನು ಹೊತ್ತುಕೊಂಡು ಬಂದ ಹಡಗು ಸಮುದ್ರದೊಳಗೆ ಮುಳುಗಿ ಹೋಯಿತು ಎಂದು ಹೇಳಿ ಹೋದರು. ಆ ಸಮಯದಲ್ಲಿ ಮುಹಿಯುದ್ದೀನ್ ಶೈಖ್ರವರು ದರ್ಸ ತೆಗೆಯುತ್ತಿದ್ದರು. ಈ ವಿಷಯ ಕೇಳಿದಾಗ ಮುಹಿಯುದ್ದೀನ್ ಶೈಖ್ರವರು ವಿದ್ಯಾರ್ಥಿಗಳ ಮುಂದೆ ಸ್ವಲ್ಪ ಹೊತ್ತು ಮೌನವಾಗಿ ಇದ್ದು ನಂತರ ಸ್ವಲ್ಪ ಸಮಯದ ನಂತರ ಹೇಳಿದರು, ಅಲ್ಹಮ್ದುಲಿಲ್ಲಾ. ಕೆಲವು ಸಮಯದ ನಂತರ ಮತ್ತೆ ಅದೇ ವ್ಯಕ್ತಿ ಬಂದು ಮುಹಿಯುದ್ದೀನ್ ಶೈಖ್ರವರ ಬಳಿ ಹೇಳಿದರು, ಶೈಖ್ರವರೇ, ನಿಮ್ಮ ಹಡಗು ಅಲ್ಲ ಮುಳುಗಿ ಹೋದದ್ದು, ಅದು ಬೇರೆಯವರ ಹಡಗಾಗಿದೆ. ಬೇರೆ ಒಬ್ಬ ವ್ಯಕ್ತಿಯ ಸರಕುಗಳನ್ನು ಹೊತ್ತು ತಂದ ಹಡಗಾಗಿದೆ ಸಮುದ್ರದೊಳಗೆ ಮುಳುಗಿ ಹೋದದ್ದು. ಆಗ ಕೂಡ ಮುಹಿಯುದ್ದೀನ್ ಶೈಖ್ರವರು ಸ್ವಲ್ಪ ಹೊತ್ತು ಮೌನವಾಗಿ ಇದ್ದು ನಂತರ ಅಲ್ಹಮ್ದುಲಿಲ್ಲಾ ಹೇಳಿದರು. ಮುಹಿಯುದ್ದೀನ್ ಶೈಖ್ರವರ ಶಿಷ್ಯರು ತರಗತಿ ಮುಗಿದ ನಂತರ ತಮ್ಮ ಗುರುಗಳಾದ ಮುಹಿಯುದ್ದೀನ್ ಶೈಖ್ರೊಂದಿಗೆ ಕೇಳುತ್ತಾರೆ, ಅಲ್ಹಮ್ದುಲಿಲ್ಲಾ ಹೇಳಿದ ಕಾರಣ. ಮುಹಿಯುದ್ದೀನ್ ಶೈಖ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ನನ್ನ ಸಂಪತ್ತು ಎಲ್ಲ ಆ ಹಡಗಿನಲ್ಲಾಗಿತ್ತು. ಹಡಗು ಮುಳುಗಿದ್ದು ನನ್ನದು ಅಂತ ಹೇಳಿದಾಗ ನಾನು ಒಂದು ಬಾರಿ ನನ್ನ ಮನಸ್ಸಿಗೆ ನೋಡಿದೆ. ನನ್ನ ಮನಸ್ಸು ಅಲ್ಲಾಹನ ನೆನಪನ್ನು ಬಿಟ್ಟು ಬೇರೆ ಎಲ್ಲಿಗಾದರೂ ವಾಲಿತ. ನಾನು ನೋಡಿದಾಗ ನನ್ನ ಮನಸ್ಸು ಎಲ್ಲಿಗೂ ವಾಲಲಿಲ್ಲ. ನನ್ನ ಸಂಪತ್ತು ನಷ್ಟವಾಯಿತು ಅಂತ ತಿಳಿದಾಗ ನನ್ನ ಮನಸ್ಸು ವಿಚಲಿತವಾಗಲಿಲ್ಲ. ಅಲ್ಲಾಹ್ ಎಂಬ ಚಿಂತೆ ಅಲ್ಲದೆ ಬೇರೇನೂ ಇರಲಿಲ್ಲ. ಹಾಗಾಗಿ ನಾನು ಅಲ್ಹಮ್ದುಲಿಲ್ಲಾ ಹೇಳಿದೆ. ಸ್ವಲ್ಪ ಸಮಯದ ನಂತರ ಅದೇ ವ್ಯಕ್ತಿ ಬಂದು ಹೇಳಿದರು, ಶೈಖ್ ಅವರುಗಳೇ, ನಿಮ್ಮದಲ್ಲ ಹಡಗು, ಬೇರೆಯೊಬ್ಬರ ಸರಕುಗಳನ್ನು ಹೊತ್ತು ತಂದ ಹಡಗಾಗಿದೆ ಸಮುದ್ರದೊಳಗೆ ಮುಳುಗಿ ಹೋದದ್ದು ಎಂದು ಹೇಳಿದಾಗ ನಾನು ಮತ್ತೊಮ್ಮೆ ನನ್ನ ಮನಸ್ಸನ್ನು ನೋಡಿದೆ. ಬೇರೆಯವರ ಸರಕುಗಳು ಸಮುದ್ರದೊಳಗೆ ಮುಳುಗಿ ಹೋಯಿತು ಎಂದು ಕೇಳಿದಾಗ ನನ್ನ ಮನಸ್ಸಿಗೆ ಸಂತೋಷವಾಯಿತಾ ಎಂದು ನೋಡಿದೆ. ನಾನು ನೋಡಿದಾಗ ಆಗ ಕೂಡ ನನ್ನ ಮನಸ್ಸು ಅಲ್ಲಾಹು ಎಂಬ ಚಿಂತೆಯನ್ನು ಬಿಟ್ಟು ಎಲ್ಲಿಗೂ ಹೋಗಲಿಲ್ಲ. ಹಾಗಾಗಿ ನಾನು ಮತ್ತೊಮ್ಮೆ ಅಲ್ಹಮ್ದುಲಿಲ್ಲಾ ಎಂದು ಹೇಳಿದೆ.